ಹೇಗೆ ನಿನ್ನ ಬೇಡುವ ಹೇಗೆ ನಿನ್ನ ಪಾದ
ಹುಡುಕಲಾರೆ ಹನುಮ ಮುಖವ
ಕಾಣಲಾರೆ.
ಕೋಟಿ ಕಣ್ಣು ಸಾಲದಯ್ಯ ನೋಡಲಿಕ್ಕೆ ಹೇಗೆ ನಾನು ನಿಲ್ಲಲಯ್ಯ ನಿನ್ನ ನೋಡಲು.
ಸಾಲದಯ್ಯ ನಿನ್ನ ರೂಪ ನೋಡಲಿಕ್ಕೆ,
ಮುಳುಗುತ್ತಿರಲು ಆಕಾಶ ಭೂಮಿಗಳ ಒಂದು ಮಾಡಿ
ಆಕಾಶ ಭೂಮಿಗಳ ಒಂದು ಮಾಡಿ ಬಂದರು ನಿನ್ನಲಿ ಆಕಾಶವೇನೋ.
ನಿನ್ನಲಿ ಆಧಾರವೇನು? ಕಡಲು ಹಾರಿದನು ಸೀತೆಗಾಗಿ, ಸೇತುವ ಕಟ್ಟಿದ ರಾಮನಿಗಾಗಿ.
ಕಟ್ಟಿದ ರಾಮನಿಗಾಗಿ, ಕಡಲು ಹಾರಿದನು ಸೀತೆಗಾಗಿ, ಸೇತುವೆ ಕಟ್ಟಿದ ರಾಮನಿಗಾಗಿ, ಬೆಟ್ಟವನತ್ತಿದ ಲಕ್ಷ್ಮಣಗಾಗಿ,
ಕಡಲು ಹಾರಿದನು ಸೀತೆಗಾಗಿ, ಶರಣರಿಗೆರಗಿನ ಬಾಗಿದ ಹನುಮನ ನೋಡಿದಿರಾ?
ಹನುಮ ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ, ಸಾಹಸ ಕೇಳಿದಿರಾ.
ಅವರ ಸಾಹಸ ನಾನು ಎಂಬ
ಮಾತನರಿಯದೆ ತನವು ಎಂಬ
ತನವು ಎಂಬ ನುಡಿಯಲಾರದೆ, ನಾನು ಎಂಬ ಮಾತ ಹರಿಯದೆ, ತನವು ಎಂಬ ನುಡಿಯಲಾರದು, ನೀನೇ ಎನ್ನುತ್ತ ಸೇವೆ ಮಾಡುದು ಶ್ರೀ ರಾಮನಲ್ಲಿ ಬಾಡಿದ ನೋಡಿದಿರಾ?
ನಾನು ಎಂಬ ಮಾತನರಿಯದೆ ಎಂಬ ಹನುಮ ಹನುಮನ ನೋಡಿದಿರಾ, ನಮ್ಮ ರಾಮನ ನೋಡಿದಿರಾ, ಸಾಹಸ ಕೇಳಿದಿರಾ.
ನಮ್ಮ ಹನುಮನ ನೋಡಿದಿರಾ? ಅವರ
ಹನುಮ ಆಹಾ, ತಂದೆ ದಶರಥ ಮಹಾರಾಜನು, ನಮ್ಮ ಕೈ ಕೌಶಲ್ಯ ಸುಮಿತ್ರಾದೇವಿ.
ನಮ್ಮದು ಅಯೋಧ್ಯೆ ನಗರ. ನಮ್ಮ ತಂದೆ ದಶರಥ ಮಹಾರಾಜ, ನಮ್ಮ ತಾಯಿಯಾದ ಕೈಕಾ ಕೌಶಲ್ಯ ಸುಮಿತ್ರಾದೇವಿ. ಭರತನಿಗೆ ರಾಜಪಟ್ಟಾಭಿಷೇಕಗಳನ್ನು ಮಾಡಿ 7 7 14 ವರ್ಷ ಈ ವನವಾಸಕ್ಕೆ ಬಂದಿರುವರು.
ಆಹಾ ಹಾ ಹಾ ಹೇಳುವ ವನವಾಸ. ಅಣ್ಣ ಚಂದ್ರ,
ಅಯ್ಯ ಶ್ರೀರಾಮಚಂದ್ರ, ನಿನಗೇನು ಕೋರಿಕೆ ಹೇಳೋದು?
ಹಾ ಹಣ್ಣು ಶಾರದೆ ಒಂದು ಒಂದು ಪಟ್ರೆ ಪರ್ಣಶಾಲೆಯನ್ನು ಕಟ್ಟು.
ಪ್ರಣಯಶಾಲೆಯನ್ನು ಕಟ್ಟಬೇಕು. ಓ ಹಾಗಾದ್ರಣ್ಣ, ನಿನ್ನ ಹಾಕಿ ಪ್ರಕಾರವಾಗಿ ತಪ್ಪದ ಪ್ರಣಯಶಾಲವನ್ನು ಮಾಡುವೆನು.
ಆಹಾ, ನಿನ್ನ ನಾಮ ನಿನಾಮ ಮರುವನು ನಿನ್ನ ನಾಮ, ನಿನ್ನ ನಾಮ ಮರುವನು ನಿನ್ನ ನಾಮ
ಮರುವನು ನಿನ್ನ ನಾಮ ನೀನಾಮ, ಮರುವನು ನಿನ್ನ ನಾಮ, ಮರುವನು ನಿನ್ನ ನಾಮ, ಮರುವನು ಎರಗನು ತರಮ ಗಣಮುಟ ಬ್ರೋಮುಟ ಗರುಡ
ಬ್ರೋಮುಟ ಗಣಗಮನ ಹರಿ ಗಣ.
ಅಣ್ಣ ನೋಡು, ನಮ್ಮ ಸೀತಾಮಾತೆಯು ಈ ಹರಣದಲ್ಲಿ ನಡೆದು ನಡೆದು ಆಯಾಸಪಟ್ಟಿರುವಂತೆ.
ಅಣ್ಣ ತಮ್ಮ ಲಕ್ಷ್ಮಣ, ಈ ಆಯಾಸಗೊಂಡಿರುವಳು.
ಆದರೆ ಪ್ರಣಯಶಾಲೆ
ಇಲ್ಲಿ ಒಂದು ಪರ್ಣಶಾಲೆಯ ಅಂತೂ ಎಷ್ಟು ಅಂದ ಚಂದವಾಗಿರುವುದು ತಮ್ಮ ಲಕ್ಷ್ಮಣ.
ಆಗಲಣ್ಣ, ಆಗಲಿ ತಮ್ಮ.
ಆಗಲಿ ದಕ್ಷಿಣ ಭಾಗದಲ್ಲಿ ಸ್ನಾನವ ಮಾಡಿ ಉತ್ತರ ಭಾಗದಲ್ಲಿ ಹಣ್ಣು ಹಂಪಲಾದಿಗಳನ್ನು ಅರೆದುಕೊಂಡು ಬಾ. ನಮ್ಮ ಸೀತಾಮಾತೆ ನಡೆದು ನಡೆದು ಆಯಾಸಗೊಂಡಿರುವಳು.
ಅಣ್ಣ, ತಪ್ಪು ನಿನ್ನ ಆಜ್ಞೆ ಪ್ರಕಾರವಾಗಿ ಉತ್ತರ ಭಾಗಕ್ಕೆ ಹೋಗಿ ಸ್ನಾನವನ್ನು ಮಾಡಿ ದಕ್ಷಿಣ ಭಾಗಕ್ಕೆ ಹೋಗಿ ಫಲಕಂದಗಳನ್ನು ಅರೆದುಕೊಂಡು ಬಂದು ನಮ್ಮ ಸೀತಾಮಾತೆಗೆ ತಪ್ಪದೆ ಒಪ್ಪಿಸುವೆನು.
ಆಹಾ, ದಕ್ಷಿಣ ಭಾಗದಲ್ಲಿ ತತಸ್ತು ಫಲಗಳು ತರಲಿಕ್ಕೆ ಹೋಗುವೆ ನಾನೀಗ, ಫಲಗಳು ತರಲಿಕ್ಕೆ ಹುಡುಕುವೆ,
ಹೋಗುವೆ ನಾನೀಗ ಫಲಗಳು ಹೋಗುವೆ ನಾನೀಗ ವನಗಳು ಫಲಗಳು ಕೊಯ್ಯುವೆ, ವನಗಳು ನುಗ್ಗುವೆ, ಫಲಗಳು ಕೊಯ್ಯುವೆ, ಈಗಲೇ ಬರುವೆನು, ಈಗಲೇ ತರುವೆನು, ಈಗಲೇ ಬರುವೆನು, ಈಗಲೇ ತರುವೆನು, ಹೋಗುವೆ ನಾನೀಗ
ಫಲಗಳ ಕೊಯ್ಯುವೆ, ನಾನೀಗ ಫಲಗಳು ತರಲಿಕ್ಕೆ.
ಹೋಗುವೆ ಅಣ್ಣ, ಆ ಫಲಕಂದಾದ್ರೆ ತೆಗೆದುಕೋ.
ಆಹಾ ಆಹಾ ಆಹಾ, ಬಹು ರುಚಿಯಾಗಿದೆ. ತಮ್ಮ ಲಕ್ಷ್ಮಣ, ನಿನ್ನ ಮಗವು ಕಂಪ ಕಾರಣ ಆಗಲು ಕಾರಣವೇನು?
ಅಣ್ಣ, ಏನು ಹೇಳಿದ ಅಣ್ಣ?
ಆಹಾ, ಅದು ಏನು?
ಉತ್ತರ ಭಾಗಕ್ಕೆ ಹೋಗಿ ಸ್ನಾನವನ್ನು ಮಾಡಿ ದಕ್ಷಿಣ ಭಾಗಕ್ಕೆ ಹೋಗಿ ಹಣ್ಣು ಹಂಪಲಾದಗಳು ಹರಿಯುವ ಸಮಯದಲ್ಲಿ ಗಗನ ಮಾರ್ಗದಲ್ಲಿ ಕೋಲು ಮಿಂಚಿನಂತೆ ಬಂದಿತು ಖಡ್ಗವು.
ಹೌದು. ಹಾ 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 ಹಾ.
ತಾತ ಎಂದು ಕೈ ಚಾಚಿದೆ.
ಕೈ ಚಾಚಿದೆಯಾ?
ಅದು ನನ್ನ ಕೈಯಲ್ಲಿ ಬಂದಾಕ್ಷಣವೇ ತೆರೆದ ಕಪ್ಪಾಗಿತು.
ಕೂಡಣಲೆ. ಓಹೋ ಹೋ ಹೋ,
ಆದರೆ ಇದರಲ್ಲಿ ಹರಿತ ಉಂಟೋ ಇಲ್ಲ ಎಂದು ಪಕ್ಕದಲ್ಲಿ ಒಂದು ಬಿದಿರು ಪದೆಯನ್ನು ಸಂಹರಿಸಿದೆನು.
ಒಂದು ಬಿದಿರು ಪದೆಯನ್ನು ಕಂಡ್ರಿ. ಓಹೋ ಓಹೋ.
ಅದರಲ್ಲಿ ಯಾರೋ ಅಣ್ಣ ರಾಮ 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 ಎಂದು ಮೃತಪಟ್ಟು ಸತ್ತು ಹೋದರಣ್ಣ. ಅವರು ಯಾರು?
ತಮ್ಮ ಲಕ್ಷ್ಮಣ, ಅದು ಯಾರು ಅಲ್ಲವೋ, ಶೂರ್ಪನಖಿ ಮಗನಾದ ಜಂಬೂ ಕುಮಾರನು ತಪಸ್ಸು ಕೊಯ್ದಿರುವನು ಅಲ್ಲಿ. ಜಂಬೂ ಕುಮಾರನು, ನಮಗೆ ಯಾವುದೇ ಪಾತಕವಿಲ್ಲವು ತಮ್ಮ ಲಕ್ಷ್ಮಣ.
ಅಣ್ಣ, ನಮ್ಮ ತಂದೆ ಮಾಡಿದ ಪಾಪವು ನಾವು ಇನ್ನೂ ಅನುಭವಿಸುತ್ತಾ ಬಂದಿದ್ದೇವೆ.
ಅಣ್ಣ, ಹೌದು ಹೌದು, ಅದು ಯಾವ ಪಾಪವೂ ಅಲ್ಲವು ತಮ್ಮ ಲಕ್ಷ್ಮಣ.
ಆದರೆ ನಾವೊಂದು ಪಾಪವು ಮಾಡಿದೆವಲ್ಲ ಅಣ್ಣ.
ಒಂದು ಜಂಬೂ ಕುಮಾರನು ತಪಸ್ಸುಗೊಯ್ತಿರುವನು, ಇಂದ್ರಾಜಿತ್ತನ್ನು ಕೊಲ್ಲಲಿಕ್ಕೆ ಅವನು ತಪಸ್ಸುಗೊಯ್ತಿರುವನು.
ಆಹಾ
ನಮ್ಮದು ಯಾವುದೇ ಪಾತಕವಿಲ್ಲವು. ಅಲ್ಲಿ ನಮ್ಮ ಇಡಂಬಿ ರಾಕ್ಷಸರು ಬರುತ್ತಿರುವನು, ನಮಗೆ ಜಾಗ್ರವಂತನಾಗು.
ಆಹಾ,
ಕೊಡು ಆಂಜನೇಯ.
ಶ್ರೀರಾಮ ಪರಂಧಾಮ ರಾಮ ಪರಂಧಾಮ, ಶ್ರೀರಾಮ ಪರಂಧಾಮ
ರಾಮ ಪರಂಧಾಮ ಜಯ ರಾಮ ಪರಂಧಾಮ, ಧಾಮ ಜಯ ರಾಮ
ಪರಂಧಾಮ, ಜಯ ರಾಮ ರಾಮ ರಣರಂಗ ಜಗದೇಕ ಸಾರ್ವಭೌಮ, ಶ್ರೀರಾಮ ಪರಂಧಾಮ ರಾಮ ಪರಂಧಾಮ, ಸೂರ್ಯನಾರಾಯಣ ಸೋಮ ಸುಗುಣಾಭಿರಾಮ ಶುಭನಾಮ, ಕಾರುಣ್ಯ
ಭೀಮ ಸಾಕೇತ ಶ್ರೀರಾಮ ಪರಂಧಾಮ ಜಯ ರಾಮ ಪರಂಧಾಮ ನಾರಾಯಣ ಸೋಮ ಸುಗುಣಾಭಿರಾಮ ಶುಭನಾಮ ರಾಮ ದಶಕಂಠ ವಿರಾಮ ರಾಮ ಸುಗುಣಧಾಮ ಜೈ
ರಾಮ ಶ್ರೀರಾಮ ಪರಂಧಾಮ ಜಯ ರಾಮ ಪರಂಧಾಮ, ಜಯ ಜಯ ರಾಮ ಜಾನಕಿ ರಾಮ,
ಶ್ರೀರಾಮ ಜಾನಕಿ ರಾಮ ಜಯ ಜಯ ರಾಮ ಜಾನಕಿ ರಾಮ
ಜಾನಕಿ ರಾಮ, ಅಯೋಧ್ಯೆ ರಾಮ ಪಟ್ಟಾಭಿರಾಮ, ದಶರಥ ರಾಮ, ಜೈ ಜೈ ರಾಮ ಸೀತಾರಾಮ್, ಜೈ ಜೈ ರಾಮ ಸೀತಾರಾಮ್, ಜೈ ಜೈ ರಾಮ ಸೀತಾರಾಮ್, ಜೈ ಜೈ ರಾಮ ಸೀತಾರಾಮ್, ಜೈ ಶ್ರೀರಾಮಚಂದ್ರ ಮಹಾರಾಜಕು
ಜೈ ಶ್ರೀರಾಮ್.
ಜೈ ಶ್ರೀರಾಮ.
ಜೈ.
ಚಿರಂಜೀವ, ಸಕಲ ಸಂಪತ್ತು ಕೊಡಲಿ ನಿನಗೆ ಹನುಮಂತನಾಗಿ. ಜೈ ಚಿರಂಜೀವ, ಜೈ ಚಿರಂಜೀವ.
ಅಯ್ಯ, ನನ್ನನ್ನು ಕೋರಿಕಿರೋದಲ್ವಯ್ಯ, ಒಂದು ಒಂದು
ಅದು ಯಾವ ಕೋರಿಕೆ ಅಯ್ಯ?
ಫಲವನ್ನು ಒಡೆದುಕೊಡು.
ಫಲಗಳನ್ನು.
ಫಲವನ್ನು ಒಡೆದುಕೊಡಲಿ.
ಹೌದು,
ಆಗಿಂದಾಗಲೇ ಫಲವನ್ನು ತೆಗೆದುಕೊಂಡು ಮುಂದಿನ ವಿಚಾರವನ್ನು ಹೇಳುವೆ. ಆಹಾ, ಹನುಮ
ಶ್ರೀ ಆಂಜನೇಯ,
ಈಗಲೂ.
ಹನುಮ
ಸೀತೆಯು ಯಾರು ಇಲ್ಲದ ಸಮಯದಲ್ಲಿ ಆ ರಾವಣನು ಮಾಯವೇಷದಲ್ಲಿ ಬಂದು ನಮ್ಮ ಸೀತೆಯನ್ನು ಅಪಹರಿಸಿಕೊಂಡು
ಹ್ಞೂ,
ಅಪಹರಿಸಿಕೊಂಡು ಹೋಗಿದ್ದಾನೆ.
ಹೋಗಿದ್ದಾನೆ.
ಹೌದು
ಹೌದು,
ಅದನ್ನು ತರಲಿಕ್ಕೆ ಯಾರನ್ನು ಸಾಧ್ಯವಲ್ಲ ನಮ್ಮ ಸೀತೆನು.
ಹೌದು.
ನಿನ್ನೆಂದರೆ ಸಾಧ್ಯವಾಗುವುದು ಆಂಜನೇಯ.
ಆಗಲ್ಲ,
ಆ ಸೀತೆಯನ್ನು ತಂದು ಆ ರಾವಣನಿಗೆ ಒಪ್ಪಿಸು.
ಒಪ್ಸೋಣ.
ಜಯ ಶ್ರೀರಾಮಚಂದ್ರ ಪ್ರಭು.
ಈಗಲೇ ಹೋಗೋಣ.
ರಾಮ ನೀಲ ಶ್ಯಾಮ
ನೀಲಮೇಘ ಶ್ಯಾಮ ಕೋದಂಡ ರಾಮ ಅನುಕಾಲಿ ಸೋಮ ಪರಂಧಾಮ ತ್ರಿಭೌಮ ಜಯ ರಾಮ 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 ಜಯ ರಾಮ ರಾಮ್ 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 ಜಯ ರಾಮ್.
ರಘುಕುಲ ಸಾರ್ವಭೌಮ ಜಯ ರಾಮ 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 ಜಯ ರಾಮ್ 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 ಜಯ ರಾಮ್ ಜಯ ರಾಮ್ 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 ಜಯ ರಾಮ್. ಪರಣ ಯಾಗ್ರವ ವೈರಿಸಿ ಗುರುವಿನ ಯಾಗವ
ಪಾವನ ಪಾವನ ಭಜಿಸಿದ ಪಾವನ ಭಜ ರಾಮ ರಾಮ ಪಾವನ ಭಜ ರಾಮ.
ಪಾವನಗಳು ಜಯ
ರಾಮ್ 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 ಜಯ ರಾಮ್ ರಘು ರಾಮ್ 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 ಜಯ ರಾಮ್.
ಜಯ ರಾಮ್ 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 ರಘುರಾಮ್ ಜಯ ರಾಮ್ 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 ಜಯ ರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ ರಕ್ಷಾ.
ನಮಸ್ಕಾರ.
ಜೈ ಶ್ರೀರಾಮ.
ಜೈ ಶ್ರೀರಾಮ್.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಶುಕ್ಲಾಂ ವರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ, ಏಕದಂತಂ ಉಪಾಸ್ಮಹೇ. ಬಾತಾಯಿ ದುರ್ಗಮ್ಮ ನಮ್ಮ ಮನೆಗೆ ಹೂವಾಸಿ ಪೂಜಿಸುವೆ ನಾನು ನಿನಗೆ.
ಬಾತಾಯಿ ದುರ್ಗಮ್ಮ ನಮ್ಮಯ ಮನೆಗೆ ಪೂಜಿಸುವೆ ನಿಮಗೆ.
ಬಾತಾಯಿ ದುರ್ಗಮ್ಮ ಹೂವಾಸಿ ಪೂಜಿಸುವೆ ನಾನು ನಿನಗೆ. ಉಡಿ ತುಂಬಿ ಹೂ ಮುಡಿಸುವೆ ನಿನ್ನಯ ಮುಡಿಗೆ, ಉಡಿ ತುಂಬಿ ಹೂ ಮುಡಿಸುವೆ ನಿನ್ನಯ ಮುಡಿಗೆ, ಮಡಿ ಉಡಿಸಿ ಬರ ಮಾಡುವೆ ನಿನ್ನಯ ಗುಡಿಗೆ, ಮಡಿ ಉಡಿಸಿ ಬರ ಮಾಡುವೆ ನಿನ್ನಯ ಗುಡಿಗೆ. ಬಾತಾಯಿ ದುರ್ಗಮ್ಮ ನಮ್ಮ ಮನೆಗೆ ಹೂವಾಸಿ ಪೂಜಿಸುವೆ ನಾನು ನಿನಗೆ. ದುರ್ಗಾ ದುರ್ಗಾ ದೇವಿ ಚಾಮುಂಡೇಶ್ವರಿ ಆದಿಶಕ್ತಿ ಪರಮೇಶ್ವರಿ, ವಿಜಯವಾಡ ಕನಕ ದುರ್ಗಾದೇವಿ, ಬಳ್ಳಾರಿ ದುರ್ಗಾದೇವಿ, ಕನಕ ಚಾಮುಂಡೇಶ್ವರಿ ಆದಿಶಕ್ತಿ ಪರಮೇಶ್ವರಿ ದುರ್ಗಾ ದುರ್ಗಾ.
ನೈವೇದ್ಯವ ಹಿಡಿದು ನಿನ್ನ ಪಾದ ಪಿಡಿದು, ನೈವೇದ್ಯವ ಹಿಡಿದು ನಿನ್ನ ಪಾದ ಪಿಡಿದು, ಧೂಪ ದೀಪ ಬೆಳಗುವೆನು ನಿನ್ನ ನಾಮ ನುಡಿದು, ಧೂಪ ದೀಪ ಬೆಳಗುವೆನು
ನಿನ್ನ ನಾಮವ ನೆನೆದು.
ಅರುಷುಣ ಕುಂಕುಮ ನಿತ್ಯ ನಿನಗು ಲೇಪನ, ಅರುಷುಣ ಕುಂಕುಮ ನಿತ್ಯ ನಿನಗು ಲೇಪನ. ಬಾರಮ್ಮ ದುರ್ಗಮ್ಮ ನಮ್ಮ ಮನೆಗೆ ದಿನ ದಿನ, ಬಾತಾಯಿ ದುರ್ಗಮ್ಮ ನಮ್ಮ ಮನೆಗೆ ದಿನ ದಿನ, ಬಾತಾಯಿ ದುರ್ಗಮ್ಮ ನಮ್ಮ ಮನೆಗೆ. ಹೂವಾಸಿ ಪೂಜಿಸುವೆ ನಾನು ನಿನಗೆ, ಬಾತಾಯಿ ದುರ್ಗಮ್ಮ ನಿಮ್ಮಯ ಮನೆಗೆ, ಹೂವಾಸಿ ಪೂಜಿಸುವೆ ನಾನು ನಿನಗೆ. ಆದಿಶಕ್ತಿ ಪರಮೇಶ್ವರಿ ದುರ್ಗಾದೇವಿ, ದುರ್ಗಾದೇವಿ ಕನಕ ದುರ್ಗಾ, ಕನಕ ದುರ್ಗಮ್ಮ ದುರ್ಗಾ. ಭೀಮ ತೀರದಿಂದ ಮೀಸಲ ಮಡಿಯಿಂದ, ಭೀಮ ತೀರದಿಂದ ಮೀಸಲ ಮಡಿಯಿಂದ, ನೀರು ತಂದು ಪಾದ ತೊಳೆದು ಆನಂದದಿಂದ,
ನೀರು ತಂದು ಪಾದ ತೊಳೆದು
ಆನಂದದಿಂದ. ಅರುಷುಣ ಕುಂಕುಮ ನಿತ್ಯ ನಿನಗು ಲೇಪನ, ಅರಿಶಿಣ ಕುಂಕುಮ ನಿತ್ಯ ನಿನಗು ಲೇಪನ, ಲೇಪಿಸುವೆ ಬಾರಮ್ಮ ನಮ್ಮ ಮನೆಗೆ ದಿನ ದಿನ, ಲೇಪಿಸುವೆ ಬಾರಮ್ಮ ನಮ್ಮ ಮನೆಗೆ ದಿನ ದಿನ, ಬಾತಾಯಿ ಬಾರಮ್ಮ ನಮ್ಮ ಮನೆಗೆ, ಹೂವಾಸಿ ಪೂಜಿಸುವೆ ನಾನು ನಿನಗೆ, ಬಾತಾಯಿ ಬಾರಮ್ಮ ನಮ್ಮ ಮನೆಗೆ, ಹೂವಾಸಿ ಪೂಜಿಸುವೆ ನಾನು ನಿನಗೆ. ದುರ್ಗಾ ದುರ್ಗಾ ಆದಿಶಕ್ತಿ ಪರಮೇಶ್ವರಿ ಕನಕ ದುರ್ಗಾ, ಬಳ್ಳಾರಿ ದುರ್ಗಾ, ವಿಜಯವಾಡ ದುರ್ಗಾ, ನೀನು ಬಂದು ನಮ್ಮ ಮನೆಗೆ ದಯ ತೋರ ತಾಯಿ ಶ್ರೀ ದುರ್ಗಾ ದುರ್ಗಾ ದುರ್ಗಾ. ಶಿವ ಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳ ಮಾಂಗಲ್ಯೆ, ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ, ಪತಿವ್ರತೆಯರ
ಹಾದಿಲಿ ನಡೆದು ಸದ್ಗತಿಯ ಕಾಣಿರಮ್ಮ.
ಸದ್ಗತಿಯು ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ
ಪಡೆಯಿರಮ್ಮ, ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ.
ಪತಿವ್ರತೆಯರ ಪತಿವ್ರತೆಯರ
ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ.
ಗುಣವಂತಿಯಾಗಿ
ತಿಯಾಗಿ ಬಾಳಿ.
ಬಂಗಾರ
ಬಳೆಯ ಸಿಂಗಾರ ಸರಗ ಆಸೆಯ ಬಿಡಬೇಕು. ಬಂಗಾರ ಬಳೆಯ ಸಿಂಗಾರ ಸರಗ ಆಸೆಯ ಬಿಡಬೇಕು. ರಂಗಮಾಣಿಕ್ಯನತ್ತು ಮಂಗಳ ಸೂತ್ರ ಅಂಗದಿ ಇರಬೇಕು. ರಂಗಮಾಣಿಕ್ಯನತ್ತು ಮಂಗಳ ಸೂತ್ರ ಅಂಗದಿ ಇರಬೇಕು.
ನಾಸಿಕದಿ ಹೊಳೆಯುತ್ತಿರುವ ಮೂಗುತಿಯ ಮುಖಕ್ಕೆ ಕ್ರಾಂತಿ, ನಾಸಿಕದಿ ಹೊಳೆಯುತ್ತಿರುವ ಮೂಗುತಿಯ ಮುಖಕ್ಕೆ ಕ್ರಾಂತಿ, ಮುತ್ತೈದಿ ಮುಖದ ಗರತಿ.
ಗುಣವಂತಿಯಾಗಿ ಬಾಳಿ ಪಡೆಯಿರಮ್ಮ, ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ.
ಸತ್ಕೀರ್ತಿ ಪತಿವ್ರತೆಯರ ಪತಿವ್ರತೆಯರ
ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ.
ಗುಣವಂತಿಯಾಗಿ ಬಾಳಿ.
ಗಂಡನು
ಕುರುಡನು ಕುಂಟನೆ ಇರಲಿ, ಅವನೇ ದೇವರಮ್ಮ. ಗಂಡನು ಕುರುಡನು ಕುರುಡನೆ ಇರಲಿ, ಅವನೇ ದೇವರಮ್ಮ. ಬೇಸರ ಮಾಡದೆ ಪತಿಯ ಸೇವೆಯಲ್ಲಿ ಮನವ ನಿಲ್ಲಿಸಮ್ಮ. ಬೇಸರ ಮಾಡದೆ ಪತಿಯ ಸೇವೆಯಲ್ಲಿ ಮನವ ನಿಲ್ಲಿಸಮ್ಮ.
ಹೆಚ್ಚೇನು ಹೇಳಬೇಕು, ಮಲ್ಲಿನಾಥನ ನೆನಿಬೇಕು. ಹೆಚ್ಚೇನು ಹೇಳಬೇಕು, ಮಲ್ಲಿನಾಥನ ನೆನಿಬೇಕು.
ನಿನ್ನ ಬಾಳಿಗವನೇ ಬೆಳಕು,
ನಿನ್ನ ಬಾಳಿಗವನೇ
ಬೆಳಕು. ಗುಣವಂತಿಯಾಗಿ ಬಾಳಿ
ಸತ್ಕೀರ್ತಿ ಪಡೆಯಿರಮ್ಮ.
ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ.
ಪತಿವ್ರತೆಯರ
ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ.
ಗುಣವಂತಿಯಾಗಿ
ಯಾಗಿ ಬಾಳಿ.
ಮಾವನ
ಮನೆಯ ಮಲ್ಲಿಗೆಯಾಗು, ಅತ್ತಿಗೆ ತುತ್ತಾಗು. ಮಾವನ ಮನೆಯ ಮಲ್ಲಿಗೆಯಾಗು, ಅತ್ತಿಗೆ ತುತ್ತಾಗು. ತವರಿನ ಹೆಸರ ಅನುದಿನ ಬೆಳಗುವ ಕೀರ್ತಿಯ ಕಳಸಾಗು. ತವರಿನ ಹೆಸರ ಅನುದಿನ ಬೆಳಗುವ ಕೀರ್ತಿಯ ಕಳಸಾಗು.
ಬೇಕು ಮಲ್ಲಿನಾಥನ ನೆನಿಬೇಕು. ಹೆಚ್ಚೇನು ಹೇಳಬೇಕು, ಮಲ್ಲಿನಾಥನ ನೆನಿಬೇಕು. ಆ ಬಂಡಲೇ ಬೆಳಕು.
ಗುಣವಂತಿಯಾಗಿ ಬಾಳಿ ಪಡೆಯಿರಮ್ಮ.
ಸತ್ಕೀರ್ತಿ
ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ. ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ.
ಶಿವ ಸಾಂಬ ಜಯ ನಮಃ ಪಾರ್ವತಿ ಹರ ಹರ ಮಹಾದೇವ. ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ. ಶ್ರೀ ಆಂಜನೇಯకు ಜೈ. ಶ್ರೀ ಅಭಯಾಂಜನೇಯకు ಜೈ. ಶ್ರೀ పంచముఖ ఆంజనేయకు జై. అయోధ్య రామునకు జై. శ్రీరామ జయ రామ జయ జయ రామ. లక్ష్మీ రమణ గోవింద గోవింద.